ಆತ್ಮೀಯ ವೀಕ್ಷಕರೇ, ತಮ್ಮೆಲ್ರಿಗೂ ಸ್ವಾಗತ. ನಿಮ್ಮೆಲ್ರಿಗೂ ಗೊತ್ತು, ಸ್ಪರ್ಧಾತ್ಮಕ ಯುಗದ ನವಯುಗದ ಧ್ರುವತಾರೆ ಇಂಗ್ಲೀಷ್ ಉಪನ್ಯಾಸಕರು, ಅಮೋಘ ವರ್ಷದ ಉಪನ್ಯಾಸಕರು. ಸೊ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಒಂದು ಸಂಕ್ಷಿಪ್ತವಾದ ಪರಿಚಯ ಮತ್ತು ಅವರ ಕನಸುಗಳು, ವಿದ್ಯಾರ್ಥಿಗಳಿಗೆ ಅವರ ಅನುಭವಗಳ ಒಂದು ಅಮೃತವನ್ನು ನಿಮ್ಗೆ ಉಣಬಡಿಸ್ತಾ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಸರ್, ಧನ್ಯವಾದ ಮೌನೇಶ್ ಸರ್.
ಬಸವರಾಜ್ ಸರ್ ವನಕಿ ಸರ್ ಅಂತ ಹೇಳ್ಬಿಟ್ಟು, ಸೊ ಇವರು ಆಂಗ್ಲ ಭಾಷೆ ಉಪನ್ಯಾಸಕರು. ಸೊ ಇವರು ಇವತ್ತು ತಮ್ಮ ಒಂದು ಅನುಭವಗಳ ಒಂದು ಪರಿಚಯವನ್ನು ನಮಗೆ ಮಾಡ್ಕೋತಾರೆ. ಸರ್ ಪ್ಲೀಸ್, ಆತ್ಮೀಯ ವೀಕ್ಷಕರಿಗೆ ತಮ್ಮ ಒಂದು ಸಂಕ್ಷಿಪ್ತವಾದಂಥ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ ಕರ್ನಾಟಕದ ಸ್ಪರ್ಧಾತ್ಮಕ ಅಭ್ಯರ್ಥಿಗಳೇ, ನನ್ನ ಹೆಸರು ಬಸವರಾಜ್ ಎಸ್ ವನಕಿ ಅಂತ. ನಾನು ಕಳೆದ ಮೂರು ದಶಕಗಳಿಂದ ಇಂಗ್ಲೀಷು ಒಂದು ತರಬೇತಿಯನ್ನು ಮಾಡ್ತಾ ಇದ್ದೇನೆ. ಮೂಲತಃ ನಾನು ಹುಬ್ಬಳ್ಳಿಯಲ್ಲಿ ಜನಿಸಿದವನು. ಸೊ ಈ ಥರ ಒಂದು ಆಪ್ಷನಲ್ ಇಂಗ್ಲೀಷ್ನ ಮಾಡಿಕೊಂಡು ಬಿ ಎ ಆಗಿರ್ಬೋದು, ಆಮೇಲೆ ಬಿ ಎಡ್ಡು, ನೆಕ್ಸ್ಟ್ ಮಾಸ್ಟರ್ ಡಿಗ್ರಿನ ಮಾಡಿಕೊಂಡು ಸದ್ಯಕ್ಕೆ ಎಮ್ ಎಡ್ ಕೂಡ ಮಾಡ್ಕೊಂಡಿದ್ದೇನೆ.
ಓಕೆ ಸರ್, ಧನ್ಯವಾದಗಳು.
Thank you
ಸ್ಪರ್ಧಾತ್ಮಕ ಯುಗದಲ್ಲಿ ಒಂದು ನದಿ ಎಲ್ಲೋ ಹುಟ್ಟಿ ಎಲ್ಲೋ ಹರಿಯುತ್ತೆ, ಸೊ ತಮಗೆಲ್ಲರಿಗೂ ಗೊತ್ತು. ಹಾಗೆ ತಮ್ಮ ಒಂದು ಜರ್ನಿ ಹೇಗಿತ್ತು ಸರ್?
ಸರ್. ವಿಶೇಷ ಕಳೆದ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಎರಡು ದಶಕ ಅಂತ ಹೇಳ್ಬೋದು ಸರ್. ಮುಂಚೆ ಎಲ್ಲ ನಾನು ಒಳ್ಳೆ ಒಳ್ಳೆ ಶಾಲೆಗಳಿಗೆ C B S C, I C S C ಆಗಿರ್ಬೋದು, ಅಲ್ಲಿಂದ ನನ್ನ ಇಂಗ್ಲೀಷು ಜರ್ನಿ ಒಂದು ಆರಂಭ ಆಗ್ತಾ ಬಂತು ಸರ್.
ಓಕೆ
ಎಲ್ಲ ಅಲ್ಲೆಲ್ಲ ತುಂಬ ಪ್ರಶಂಸೆನೂ ಕೂಡ ಪಡೆದೆ. ವಿದ್ಯಾರ್ಥಿಗಳೆಲ್ಲ ಹೈಸ್ಕೂಲ್ ಆಗಿರ್ಬೋದು, ಆಮೇಲೆ ಪಿ ಯು ಕಾಲೇಜ್ ಆಗಿರ್ಬೋದು sir, out of out ಮಾಡೋದು ಲ್ಯಾಂಗ್ವೇಜಲ್ಲಿ ತುಂಬಾ ಕಷ್ಟ.
okay ಓ
ಸುಮಾರು ಇನ್ಸ್ಟಿಟ್ಯೂಟ್ಗಳಿದೆ ಸರ್ ಎಲ್ಲ.
ಹ್ಞೂ
ನಂಗೆ ಹೆಮ್ಮೆ ಅನ್ನಿಸ್ತದೆ ಒಬ್ಬ ಕನ್ನಡ ಮಾಧ್ಯಮದ ಅಭ್ಯರ್ಥಿಯಾಗಿ, ಕನ್ನಡ ಮಾಧ್ಯಮದ ಒಬ್ಬ ಬಾಲಕನಾಗಿ ಶಾಲೆಯಲ್ಲಾಗಿರ್ಬೋದು, ಕಾಲೇಜಲ್ಲಿ ಅಂಥ ಮಕ್ಕಳಿಗೆಲ್ಲ ಇಂಗ್ಲೀಷ್ನ ಔಟ್ ಆಫ್ ಔಟ್ ಮಾಡುವಂಥ ಲೆವೆಲ್ಗೆ ನಾನು ಕಲಿಸ್ತಾ ಇದ್ದೀನಿ ಅಂದಾಗ ನಂಗೆ ತುಂಬ ಖುಷಿ ಆಗುತ್ತೆ ಸರ್.
ಓಕೆ, ನಿಮ್ಮ ಅನುಭವ ನಿಮ್ಮ ಅನುಭವನ ಹೇಳಿ.
ಸರ್ ಅನುಭವ ಅಂತ ಹೇಳೋದು ಬಂದರೆ ಮೊದಲು ಶಾಲೆ ಕಾಲೇಜಿಂದ ಆರಂಭ ಮಾಡಿದೆ ಸರ್. ಹಾಗೆ ಒಂದಿನ ಬೆಂಗಳೂರಲ್ಲಿ ಬಂದಾಗ ನನ್ನ ಸ್ನೇಹಿತನ ನಾನು ಮರೆಯೋಕ್ಕಾಗಲ್ಲ ಸರ್, ವರ್ಷನ ತಗೊಳ್ಳೇಬೇಕು, ವೆಂಕಟಪ್ಪ ಡಿ ಸಿ ಅಂತ. ಅವರು ಕೂಡ ಇಂಗ್ಲೀಷ್ ಪ್ರೊಫೆಸರೇ ಸರ್. ಒಂದಿನ ಏನು ಮಾಡಿದ್ರು ಅವರು, ಸರ್ ನಿಮ್ಗೆ ಇಷ್ಟೆಲ್ಲ ಇಂಗ್ಲೀಷ್ ಗೊತ್ತಿದೆ, ಯಾಕೆ ನೀವು ಸ್ಪರ್ಧಾತ್ಮಕ ಜಗತ್ತಿಗೆ ಬರಬಾರ್ದು ಅಂತ ಒಂದು ಇಲ್ಲೇ ಬೆಂಗಳೂರಲ್ಲಿ ಅಂತ ಒಂದು ಸ್ಪರ್ಧಾತ್ಮಕ ಒಂದು ಕೋಚಿಂಗ್ ಸೆಂಟರ್ ಕರ್ಕೊಂಡು ಹೋದ್ರು ಸರ್. ಅವ್ರ ಹೆಸರು ನಾನು ಮರೆಯೋಕ್ಕಾಗಲ್ಲ, ನಾನು ಹೇಳಲೇಬೇಕಾಗತ್ತೆ. ಅವರು ಬೇರೆ ಯಾರೂ ಅಲ್ಲ, ಶ್ರೀಯುತ ಸುರೇಶ್ ಕೆ ಎಂ ಸರ್ ಅಂತ. ಅವರು ಈಗ ಪಿ ಎಸ್ ಐ ಕೇಸ್ಗೆ ಪಾಠ ಮಾಡುವಂಥದ್ದು ಅಲ್ಲಿ ನನಗೆ ಅವಕಾಶ ಸಿಕ್ತು ಸರ್.
ಓಕೆ
ಅದಾದಮೇಲೆ ಮತ್ತೆ ಬ್ಯಾಂಕಿಂಗ್ ಅಂತ ಬಂದಾಗ ನಾನು ಸ್ಪರ್ಧಾ ಮಿತ್ರ ನಾನು ಜ್ಞಾಪಿಸ್ಕೊಳ್ಳೇಬೇಕು ಸರ್ ಎಲ್ಲ.
ಓಕೆ
ಅಲ್ಲಿ ಓಂಕಾರ್ ಪಟೇಲ್ ಸರ್ ಅವರು ಬ್ಯಾಂಕಿಂಗಿಗೆ ಪಾಠ ಮಾಡೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟರು, ಅದು ಕೂಡ ಸಂತೋಷ ಆಗ್ತಾ ಇದೆ. ಅದಾದ ನಂತರ ಸುಮಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಧಾರವಾಡ ಆಗಿರ್ಬೋದು ಸರ್, ಬಿಜಾಪುರ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು ಸರ್.
ಓ
ಸೊ ಈ ರೀತಿ ಸುಮಾರು ಇನ್ಸ್ಟಿಟ್ಯೂಟ್ಗಳೆಲ್ಲ ಕರೆದಿದ್ದಾರೆ ಸರ್. ನನಗೆ ಶಾಶ್ವತವಾಗಿ ಪದೇ ಪದೇ ಸತತವಾಗಿ ಕ್ಲಾಸ್ಗಳನ್ನು ಸಿಗ್ತಾ ಇರೋದಂತಂದರೆ ನಾನು ಅಮೋಘ ವರ್ಷನ ಜ್ಞಾಪಿಸ್ಕೊಳ್ಳೇಬೇಕು ಸರ್. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಸರ್.
Okay okay sir. ಓಕೆ, ನೋಡಿ, ಕರ್ನಾಟಕದ ತುಂಬ ಬೆಳಗಾವಿಯಿಂದ ಬಂದ್ಬಿಟ್ಟು ಈ ಬೆಂಗಳೂರು, ಬೆಳಗಾವಿ, ಕಾರವಾರ, ಉತ್ತರ ಕನ್ನಡ, ಹಾವೇರಿ ಎಲ್ಲ ಕಡೆ ಟೀಚ್ ಮಾಡಿರ್ತಕ್ಕಂಥ ಅನುಭವಿಗಳು ಇವರು. ಸೊ ಹಾಗಾದರೆ ನಿಮ್ಮ ಅಮೋಘ ವರ್ಷದ ಜೊತೆ ಒಡನಾಟ ಹೇಗೆ ಸರ್?
ಸರ್, ಅಮೋಘ ವರ್ಷ ಅಂತ ಹೇಳೋದಾದರೆ ನಾನು ಈ ಸ್ಪರ್ಧಾತ್ಮಕ ಜಗತ್ತಿಗೆ ಶಾಶ್ವತವಾಗಿ ಕನೆಕ್ಟ್ ಆಗುವಂಥ ಒಂದು ಕನಸಿತ್ತು ಸರ್ ಎಲ್ಲ. ಅದನ್ನು ಹೇಳ್ಬಿಡ್ತೀನಿ ಯಾಕೆ ಅಂತ ಸರ್. ಇವಾಗ ಸ್ಕೂಲ್ ಕಾಲೇಜಲ್ಲಿ ಪಾಠ ಮಾಡಿದ್ರೆ ಆ ಕಂಪೌಂಡ್ ಬಿಟ್ಟರೆ ಈ ಶಿಕ್ಷಕ ಯಾರು ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು,
ನೀವು ಆಗಿರ್ಬೋದು ಸರ್, I C ಎಲ್ಲ ಮಾಡ್ತೀರಾ, ನಿಮ್ಮ ಬಗ್ಗೆ ತುಂಬ ಕೇಳಿದೆ ನಾನು, ರೈಟ್?
ಧನ್ಯವಾದ ಸರ್, ಧನ್ಯವಾದ
I C ಮಾಡ್ತೀರಾ, ನಿಮ್ಮದೇ ಆದಂಥ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ ಸರ್ ಎಲ್ಲ, ವಿದ್ಯಾರ್ಥಿಗಳಿಂದ ಕೇಳ್ಪಟ್ಟಿದ್ದೇನೆ.
ಸರ್.
ಹಾಗೆ ನಾನು ಇಂಗ್ಲೀಷು ಅಂತ ಕೇಳ್ಪಟ್ಟಾಗ ಸರ್ ಎಲ್ಲ ಒಳ್ಳೆ ಒಳ್ಳೆ ಶಾಲಾ ಕಾಲೇಜುಗಳು ಮಾಡ್ತಾಯಿದ್ದೆ, ಡಿಗ್ರಿ ಕಾಲೇಜಿಗೆ ಮಾಡ್ತಾಯಿದ್ದೆ ಸರ್ ಎಲ್ಲ. ಕಮ್ಯುನಿಕೇಷನ್ನ ಒಳ್ಳೆ ಒಳ್ಳೆ ಕಾಲೇಜಿಗೆ ಮಾಡಿರುವಂಥದ್ದು. ಅಲ್ಲೆಲ್ಲ ನೋಡಿದಾಗ ವಿದ್ಯಾರ್ಥಿಗಳೇ ಹೇಳೋರು ಸರ್, ನನ್ನ ನನ್ನ ಜೊತೆ ಇರುವಂಥ ಪೀರ್ ಟೀಚರ್ಸ್ ಪ್ರೊಫೆಸರ್ ಹೇಳೋರು, ಅಲ್ಲ ಸರ್ ಇಷ್ಟೆಲ್ಲ ಇಂಗ್ಲೀಷ್ ಚೆನ್ನಾಗಿ ಗೊತ್ತಿದೆ, ನನಗೆ ಗೊತ್ತಾಗಿದೆ ಆವಾಗ ಸರ್ ನಾನು ಇಷ್ಟು ಚೆನ್ನಾಗಿ ಪಾಠ ಮಾಡ್ತೀನಿ ಅಂತ ಸುಮ್ಮನೆ ಫೋಕಸ್ ಮಾಡಿ ಪಾಠ ಮಾಡ್ತಿರೋರು ಸರ್ ಎಲ್ಲ.
ಓಕೆ, ಹೌದು.
ಸೊ ಈ ಥರ ಹೇಳಿದಾಗ ಒಂದ್ಸರಿ ಅಮೋಘ ವರ್ಷ ಇಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೆ ಸರ್ ಒಂದು ಗ್ರೌಂಡ್ ಎದುರುಗಡೆ, ರೈಟ್? ಅದು ನೋಡಿದಾಗ ಸುಮ್ಮನೆ ಅಲ್ಲಿ ಒಂದು ಫೋನ್ ನಂಬರ್ ಕಾಣ್ತು ಸರ್. ಅದು ನೋಡಿಬಿಟ್ಟು ಡೈಲ್ ಮಾಡಿದಾಗ ಸರ್ ಯಾರು ಮಾತಾಡ್ತಿರೋದು, ನೇರವಾಗಿ ಡೈರೆಕ್ಟ್ರು ರಾಮನಗೌಡರು ಸರ್, ಡಾಕ್ಟರ್ ರಾಮನಗೌಡರು ಜಿ ಪಿ ಸರ್ ಅವರು.
ಹ್ಞೂ, ಓ, ಹ್ಞೂ,
ಸರ್ ಹೀಗೀಗೆ ನಾನು ಇಂಗ್ಲೀಷು ಒಬ್ಬ ತರಬೇತುದಾರ ಸರ್ ಎಲ್ಲ, ಹೀಗೆಲ್ಲ ನಿಮ್ಮಲ್ಲಿ ಅವಕಾಶ ಇದೆ ಅಂತ ಕೇಳಿದಾಗ ಅವ್ರು ಹೇಳೋರು, ಇಲ್ಲ ಸರ್ ನಮ್ಮಲ್ಲಿ ಸೀನಿಯರ್ ಮೋಸ್ಟ್ ಟೀಚರ್ಸ್ ಎಲ್ಲ ಇದ್ದಾರೆ, ಚೆನ್ನಾಗಿ ಪಾಠಗಳೆಲ್ಲ ನಡೀತಾ ಇದೆ, ಖಂಡಿತ ನಿಮಗೊಂದು ಅವಕಾಶ ಕೊಡ್ತೀನಿ ಅಂತ ಹೇಳಿದರು ಸರ್. ಹದಿನೈದು ದಿನಕ್ಕೆ ಒಂದ್ಸರಿ ರಾಮನಗೌಡರು ಸರ್ ಕಾಲ್ ಮಾಡೋಣ ಸರ್.
ಓಕೆ
ಒಂದ್ಸರಿ ರಿಸೆಪ್ಷನಿಸ್ಟ್ ಎತ್ತೋರು, ಎಷ್ಟೋ ಸರಿ ರಾಮನಗೌಡರು ಸರ್ ಸಿಗೋರು. ನಾನು ಫೋನ್ ಮಾಡೋದನ್ನು ನೋಡ್ಕೊಂಡ್ಬಿಟ್ಟು ಒಂದ್ಸರಿ ಸರ್ ಒಂದ್ಸರಿ ಬಂದೇ ಬಿಡಿ, ನಿಮ್ಮ ಜೊತೆ ಮಾತಾಡ್ಬೇಕು ನಾನು, ತುಂಬ ಕ್ಯೂರಿಯಸ್ ಆಗಿದ್ದೀರಾ, ಬಂದ್ಬಿಡಿ ಅಂತ ಕರೆದ್ರು ಸರ್. ಒಂದು ಎಂಟು ವರ್ಷದ ಆರು ಏಳು ವರ್ಷದ ಜರ್ನಿಯಲ್ಲಿ ಸರ್ ಎಂಟು ವರ್ಷ ಆಗ್ತಾ ಬಂತು ಸರ್ ಎಲ್ಲ. ಅಲ್ಲಿ ಬಂದಾಗ ನಾನು ಫಿಕ್ಸ್ ಆಗಿ ಒಬ್ಬ ಕಾಂಪಿಟೇಟಿವ್ ಟ್ರೈನರ್. ಹೀಗೆ ನನಗೆ ಅಮೋಘ ವರ್ಷದ ಜೊತೆಗೆ ನಂಟು ಒಂದು ಬಿಡಿಸಲಾರದ ನಂಟು ಆ ರೀತಿ ಬೆಳೀತಾ ಬಂತು ಸರ್.
ಓಕೆ. ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಹುಟ್ಕೊಂಡಂಥ ಅಮೋಘ ವರ್ಷ ಸಂಸ್ಥೆಗೆ ಎಂಟು ವರ್ಷದ ಹಿರಿಯ ಉಪನ್ಯಾಸಕರು ಆಂಗ್ಲ ವಿಭಾಗದಿಂದ. ಓಕೆ ಸರ್, ಹಾಗಾದರೆ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಅವ್ರದ್ದೇ ಆದಂಥ ಕನಸನ್ನು ಕಟ್ಕೊಂಡಿರ್ತಾರೆ ಬಸವರಾಜ್ ಸರ್.
ಖಂಡಿತ ಸರ್.
ಹಾಗೆ ನಿಮ್ಮ ಕನಸಿನ ಬಗ್ಗೆ ಏನಾದರೂ ಹೇಳಿ ಅಲ್ಲ
ಸರ್, ನಾನು ಈ ಸ್ಪರ್ಧಾತ್ಮಕ ಕನಸು ಬಗ್ಗೆ ಹೇಳೋಕ್ಕಿಂತ ಮುಂಚೆ ಸರ್, ಮೊದಲು ಒಂಚೂರು ಅಮೋಘ ವರ್ಷದ ಬಗ್ಗೆ ಕೆಲವೊಂದು ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಹೇಳಿ.
ಖಂಡಿತ ಸರ್. ಸರ್, ಕನಸು ಅಂತಂದರೆ ನನಗೆ ಶಾಲೆ ಕಾಲೇಜಲ್ಲಿ ಪಾಠ ಮಾಡೋಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್ನು ಈ ಸ್ಪರ್ಧಾತ್ಮಕ ಜಗತ್ತಿಗೆ ಬಂದಾಗ ಸರ್, ಆ ಒಂದು ಸಿಗುವಂಥ ಒಂದು ಖುಷಿ ಆನಂದ ಇದೆ ಅಲ್ವಾ ಸರ್, ಅದು ಅದಕ್ಕೆ ಎಲ್ಲೇ ಇಲ್ಲ, ಒಂದು ದಿಗಂತವೇ ಇಲ್ಲ, ಕೊನೆ ಇಲ್ಲ ಅಂತ ಹೇಳ್ಬೋದು.
ಹೋ, ಹ್ಞೂ
ಕಾರಣ ಇಷ್ಟೇ ಸರ್ ಎಲ್ಲ.
ಓಕೆ
ಇಲ್ಲಿ ಇಂಗ್ಲೀಷ್ ಮಾಧ್ಯಮ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕನಸುಗಳನ್ನು ಹೊತ್ಕೊಂಡು ಬರ್ತಾರೆ ಸರ್.
ಓಕೆ
ಎಕ್ಸಾಂಪಲ್ ಹೇಳೋದಾದರೆ ಸರ್, ಟೆಂತ್ ಸ್ಟ್ಯಾಂಡರ್ಡ್ ಆದವರು R R B central government S S C ಈ ಥರ ಬರ್ತಾ ಹೋಗ್ತಾರೆ ಸರ್.
okay sir okay
ಅದಾದ ನಂತರ ಸರ್ ಪಿ ಯು ಸಿ ಆಗಿದೆ ಅಂದರೆ ಈ P D O V O degree ಮಾಡಿದವರು ಈ ಥರ ಬರ್ತಾ ಹೋಗ್ತಾರೆ ಸರ್.
okay
ಎಷ್ಟೋ ಜನ ವಿದ್ಯಾರ್ಥಿಗಳು ಡಿಗ್ರಿ ಆದ್ರೂ ಕೂಡ ಪಿ ಸಿ ಆಗ್ತಾ ಇದ್ದಾರೆ. ನಾನು ಬೇಸರ ಸಂಗತಿ ಸರ್ ಇದೆಲ್ಲ.
ಓ
ಇವ್ರನ್ನೆಲ್ಲ ನೋಡಿದಾಗ ನನಗೇನು ಅನಿಸ್ತಾ ಇದೆ ಸರ್, ಈ ಮಕ್ಕಳು ನನಗೇನ್ರ ಯಾವುದೇ ಒಂದು ಸಂಸ್ಥೆಯಲ್ಲಿ ಸಿಕ್ಕರೆ, ನನ್ನದೇ ಆದಂಥ ಒಂದು ಕಿಂಗ್ ಇಂಗ್ಲೀಷ್ ಚಾನಲ್ ಅಂತ ಇದೆ ಸರ್, ಅಲ್ಲಿ ಆನ್ಲೈನ್ ಕ್ಲಾಸಸ್ ಕೂಡ ಮಾಡ್ತಾ ಇದ್ದೀನಿ ಸರ್.
ಓ ಕಂಗ್ರ್ಯಾಚುಲೇಷನ್. ಓಕೆ
ಸೊ ಸೆಂಟ್ರಲ್ ಗೌರ್ಮೆಂಟಿಗೆಲ್ಲ ಕ್ರ್ಯಾಕ್ ಮಾಡಿರುವಂಥ ವಿದ್ಯಾರ್ಥಿಗಳೇ ನಮ್ಮ ಕನ್ನಡಿಗರೇ ಇದ್ದಾರೆ ಸರ್ ಎಲ್ಲ.
ಓಕೆ ನೋಡಿ ಎಂಥ ದೊಡ್ಡ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಒಬ್ಬ ಕನ್ನಡ ಭಾಷೆಯ ಮಾಧ್ಯಮದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಕೊನೆಗೆ ಇಂಗ್ಲೀಷ್ ಟೀಚ್ ಮಾಡೋ ಲೆವೆಲಿಗೆ ಬೆಳೆದು ಇವತ್ತು U P S C and S S C R R ಬಿಯಲ್ಲಿ ಕನ್ನಡಿಗರು ಇರಬೇಕು ಅಂತ ಬಯಸುವಂಥ ದೊಡ್ಡ ಮನಸ್ಸು ಸರ್ ನಿಮ್ಮದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ
ಖಂಡಿತ ಸರ್. ಸರ್, ಈ ಕನಸಿಗೆ ಒಂದು ಪಾಯಿಂಟನ್ನು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್.
ಹೇಳಿ ಸರ್.
ವಿಶೇಷವಾಗಿ ಕೇಂದ್ರ ಸರ್ಕಾರಿ ಪರೀಕ್ಷೆಗಳಲ್ಲಿ ಸರ್, ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಆಯ್ಕೆಯಾಗುವಂಥದ್ದು, ಆ ಜಾಬ್ನ ಗಿಟ್ಟಿಸ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ನನಗನ್ನಿಸ್ತಾ ಇದೆ ಸರ್.
ಹೌದು ಸರ್, ಎಕ್ಸಾಕ್ಟ್ಲಿ.
ಸರ್, ನನ್ನ ಕನಸು ಏನಪ್ಪ ಅಂತಂದರೆ, ಈ ವಿದ್ಯಾರ್ಥಿಗಳನ್ನ ನನಗೆ ಆನ್ಲೈನ್ ಆಗಲಿ ಅಥವಾ ಅಮೋಘ ವರ್ಷದ ಈ ಆಫ್ಲೈನ್ ತರಗತಿಗಳಲ್ಲಿ ಬಂದರೆ ಸರ್ ಎಲ್ಲ ಶ್ಯೂರ್ ಶಾರ್ಟ್ ರಿಸಲ್ಟ್ ಕೊಡ್ತೀನಿ ಸರ್. ಯಾಕಂದರೆ ಪ್ರತಿಯೊಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅದರ ಇನ್ ಆ್ಯಂಡ್ ಔಟ್ಸು ಆಳ ಅಗಲ ಏನಿದೆ ಅದನ್ನು ನಾನು ಶ ಕಣ್ಣಾರೆ ಫೀಲ್ ಮಾಡ್ಕೊಂಡಿದ್ದೀನಿ ಸರ್ ಎಲ್ಲ. ಈ ವಿದ್ಯಾರ್ಥಿಗಳಿಗೆ ದಡ ಸೇರಿಸೋದೇ ನನ್ನ ಕನಸು ಸರ್. ವಿಶೇಷವಾಗಿ ನನ್ನ ಕನಸು ಏನಪ್ಪ ಅಂತಂದರೆ, ಕರ್ನಾಟಕದ ನಮ್ಮ ಪ ಸ್ಪರ್ಧಾತ್ಮಕ ಮಿತ್ರರೇನಿದ್ದಾರೆ, ಆಕಾಂಕ್ಷಿಗಳೇನಿದ್ದಾರೆ, ಅವ್ರಿಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಕೊಡಿಸೋದ್ರಲ್ಲಿ ಇಂಗ್ಲೀಷ್ ಪಾತ್ರ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಪಾಸ್ ಆಗಬೇಕು ಅಂತಂದರೆ ಅದರ ನನ್ನ ಪಾತ್ರ ದೊಡ್ಡದಾಗಿರಬೇಕು. ಪ್ರತಿಯೊಬ್ಬರು ಇಂಗ್ಲೀಷ್ ನಾನು ಕಲಿಸ್ಕೊಡ್ಬೇಕು. ಅವರೆಲ್ಲ ಇವತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಗಳಿಗೆ ಭಾಜನರಾಗಬೇಕು ಅನ್ನೋದೇ ನನ್ನ ದೊಡ್ಡ ಕನಸು ಸರ್.
ಓಕೆ ಸರ್, ನಿಮ್ಮ ಕನಸು ಈಡೇರಲಿ, ಆದಷ್ಟು ಕನ್ನಡಿಗರಿಗೆ ಒಂದು ಅಪರ್ಚುನಿಟಿ ಸಿಗಲಿ, ಕನ್ನಡಿಗರಿಗೆ ಉದ್ಯೋಗ ಸಿಗಲಿ ಅಂತ ನಾವು ಕೂಡ ಆಶಿಸ್ತೀವಿ Sir.
Thank you sir.
Competitive ಜಗತ್ತಿನಲ್ಲಿ ನಿಮ್ಗೆ ಗೊತ್ತಿದೆ ಭಾಳಷ್ಟು ವಿಷಯಗಳು ಬರ್ತವೆ.
ಹ್ಞೂ ಹ್ಞೂ
ಸೊ ಅಂಥ ವಿಷಯಗಳಲ್ಲಿ ಅತ್ಯಂತ ಮಹತ್ವವಾದದ್ದು ಇಂಗ್ಲೀಷು.
ಹೌದು ಸರ್,
ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅದು ಒಂದು ಕಬ್ಬಿಣದ ಕಡಲೆ.
ಹೌದು ಸರ್.
ಸೊ ಹಾಗಾದರೆ ಆ ಇಂಗ್ಲೀಷ್ ಇಂಪಾರ್ಟೆನ್ಸ್ ಏನು ಸರ್ ಕಾಂಪಿಟೇಟಿವ್ ಜಗತ್ತಿನಲ್ಲಿ?
ಇದು ಅದ್ಭುತವಾದ ಪ್ರಶ್ನೆ ಸರ್. ವಿಶೇಷವಾಗಿ ಇದು ನಾನು ಎಷ್ಟೋ ವಿದ್ಯಾರ್ಥಿಗಳಿಗೆ ಹಂಚ್ಕೊಳ್ಳೋಣ ಅಂದಾಗ ಟೈಮ್ ಸಿಕ್ಕಿರಲ್ಲ ಸರ್.
ಓಕೆ,
ಸೊ ಮೌನೇಶ್ ಸರ್, ನಿಮಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ With sir.
thank you sir.
ಈಗ ಇಂಗ್ಲೀಷ್ ಇಂಪಾರ್ಟೆನ್ಸ್ ಅಂತ ಹೇಳೋದಾದರೆ ಸರ್, ನಾನು ಫಸ್ಟು ನಮ್ಮ ಇಂಡಿಯಾದಲ್ಲಿ ಇಂಗ್ಲೀಷ್ ಹೇಗಿದೆ ಮಾತಾಡ್ಬಿಡ್ತೀನಿ ಸರ್. ಸರ್, ಇಲ್ಲಿವರೆಗೂ ಎರಡು ಫೀಲ್ಡ್ ಇದೆ ಸರ್, ಅದರ ಕೊರತೆ ಇಂಡಿಯಾದಲ್ಲಿ ನೀಗ್ಸೋಕ್ಕಾಗಿಲ್ಲ.
ಹ್ಞೂ ಓ
ಒಂದು ನಮ್ಮ ಭಾರತದಲ್ಲಿ ಚಾರ್ಟರ್ಡ್ ಅಕೌಂಟ್ಸ್ಗಳ ಕೊರತೆ ಇದೆ ಸರ್.
ಓಕೆ
ಅದು ಬಿಟ್ಟರೆ ಸರ್ ನೆಕ್ಸ್ಟ್ ಬರೋದನ್ನೇ ಇಂಗ್ಲೀಷನ್ನೇ ಸರ್.
ಓ
ಸೊ ವಿಶೇಷವಾಗಿ ಕಾಲೇಜ್ಗಳಲ್ಲಿ mathematics, science king English subject ಅಂತ ಹೇಳ್ತಾರೆ ಸರ್. ಆ ಕಿಂಗ್ ಇಂಗ್ಲೀಷ್ ಸಬ್ಜೆಕ್ಟನ್ನು ಕಲಿಯೋದಕ್ಕೆ ಪೂರಕವಾಗಿರೋದು ಈ ಸಬ್ಜೆಕ್ಟು. ಇದು ಕೂಡ ಕಿಂಗ್ ಇಂಗ್ಲೀಷ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ
ಸರ್, ಒಂದು ಶಾಲೆಯ ಮಗು ಅಂತ ಅಂದ್ಕೊಂಡ್ರೆ ಸರ್, ಎಲ್ಲ ಶಾಲೆ ಮಗುಗೆ ಅದರ ಒಂದು ಏನು ಪ್ರಾಥಮಿಕ ಹಂತದಲ್ಲಿ ಇಂಗ್ಲೀಷನ್ನ ಚೆನ್ನಾಗಿ ಕಲಿತ್ಕೊಟ್ರೆ ಸರ್, ಆ ಮಗು ನಾಳೆ I A S I P S ಮಾಡೋದಕ್ಕೆ ಸಿದ್ಧ ಆಗುತ್ತೆ ಸರ್. ಇನ್ನು ಹೈಸ್ಕೂಲ್ ಅಂತ ಬಂದಾಗ ಸರ್, ಎಷ್ಟೋ ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲಿ ಲಿಮಿಟೆಡ್ ಸಿಲೆಬಸ್ ಬಿಟ್ಟರೆ ಅದನ್ನು ಮೀರಿ ಪಾಠ ಮಾಡೋಕ್ಕಾಗಲ್ಲ ಸರ್, ಅದರ ಕೊರತೆ ಇದೆ ಸರ್.
ಓಕೆ ಹ್ಞೂ ಓಕೆ
ಇನ್ನು ಡಿಗ್ರಿ ಪಾಸ್ ಮಾಡಿರೋರು ನನಗೆ ತುಂಬ ಬೇಜಾರಾಗುವಂಥದ್ದು ಏನಂದರೆ ಸರ್, ಟೆನ್ಸಸ್ ಗೊತ್ತಿಲ್ಲ ಸರ್.
ಓ ಹ್ಞೂ
ಟೆನ್ಸಸ್ ಗೊತ್ತಿಲ್ಲ ಸರ್ ಅವ್ರಿಗೆ. ಆಕ್ಟಿವ್ ಪ್ಯಾಸೇಜ್ ಕೊಟ್ಟರೆ ಒಂದು ಲಿಮಿಟೆಡ್ ಇದೆ, ಅದನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಾಗಲ್ಲ ಸರ್ ಅವ್ರಿಗೆ.
ಓಕೆ
ಸೊ ಇಂಗ್ಲೀಷ್ ಇಂಪಾರ್ಟೆನ್ಸ್ ಎಷ್ಟಿದೆ ಅಂದರೆ ಗುರುಗಳೇ, ಎಷ್ಟು ಪಾಠ ಮಾಡಿದರೂ ಕಮ್ಮಿನೇ. ಇವತ್ತು ಅಮೋಘ ವರ್ಷ ಆಗಿರ್ಬೋದು, ಬೇರೆ ಬೇರೆ ನಾನು ಕೆಲಸ ಮಾಡುವಂಥ ಒಂದು ಸಂಸ್ಥೆಗಳಾಗಿರ್ಬೋದು ಸರ್, ಅಥವಾ ನನ್ನ ಆನ್ಲೈನ್ ಕ್ಲಾಸಲ್ಲಿರ್ಬೋದು, ವಿಶೇಷವಾಗಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಜಾಸ್ತಿ ಇದ್ದಾರೆ ಸರ್. ನೀವು ಹೇಳ್ದಂಗೆ ಕನ್ನ ಕ ಇಂಗ್ಲೀಷ್ ಅನ್ನುವಂಥದ್ದು ಕಬ್ಬಿಣದ ಕಡಲೆ ನಿಜವಾಗ್ಲೂ ಹಾಗೇ ಇದೆ ಸರ್. ಆ ಕಬ್ಬಿಣದ ಕಡಲೆ ಅಲ್ಲ, ಅದು ಕೂಡ ನಮಗೆ ಬೇರೆ ವಿಷಯಗಳನ್ನು ಹೇಗೆ ಕಲ್ತಿದ್ದೇವೆ ಅದೇ ರೀತಿಯಾಗಿ ನಾವು ಇದನ್ನು ಕೂಡ ಕಲಿಬೋದು ಅನ್ನುವಂಥ ಆ ಅವರ ಮನಸ್ಸಿಂದ ಆ ಮಾತು ಬರಬೇಕು ಸರ್. ಅಷ್ಟು ಇಂಪಾರ್ಟೆಂಟ್ ಇಂಗ್ಲೀಷ್ ಇದೆ ಸರ್.
ಓಕೆ
ಸರ್, ಇವಾಗ ಗ್ರೂಪ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು, ಗ್ರೂಪ್ ಡಿ ಆಗಿರ್ಬೋದು, ಎಲ್ಲ ಪರೀಕ್ಷೆಗಳಿಗೆ ಇಂಗ್ಲೀಷ್ ಕಂಪಲ್ಸರಿ ಮಾಡ್ತಾ ಇದ್ದಾರೆ ಸರ್. ಮುಂಬರೋ ದಿನಗಳಲ್ಲಿ ಸರ್ ಪಿ ಸಿ ಎಕ್ಸಾಮ್ಗೆ ಇಂಗ್ಲೀಷ್ನ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಇದು ನನ್ನ ಇಂಟ್ಯೂಷನ್ ಸರ್. ಇಂಗ್ಲೀಷ್ ತುಂಬಾ ಇಂಪಾರ್ಟೆಂಟ್ ಇದೆ, ಪ್ರತಿಯೊಂದು ಎಕ್ಸಾಮ್ ಯೂಸ್ ಆಗುವಂಥದ್ದು ಸರ್. ಇದು ನನ್ನ ಅನಿಸಿಕೆ ಸರ್.
ಓಕೆ ನೋಡಿ, ಅಂದರೆ ಇಂಗ್ಲೀಷ್ ಸ್ಪರ್ಧಾತ್ಮಕ ಯುಗದಲ್ಲಿ ಇಂಗ್ಲೀಷ್ ಮಹತ್ವ ಇಷ್ಟೊಂದಿದೆ. ಮುಂದೆ ಪಿ ಸಿಯಿಂದ ಡಿ ಸಿವರೆಗೂ ಕೂಡ ಇಂಗ್ಲೀಷ್ ಬೇಕೇ ಬೇಕು ಅಂತ ವರೆಗೂ ಬೇಕು
ಬೇಕೇ ಬೇಕು ಸರ್. ಸೊ ಹೌದು ಸರ್, ಪಿ ಸಿಯಿಂದ ಎ ಸಿ ಡಿ ಸಿವರೆಗೂ ಸರ್, ಆಫೀಸರ್ವರೆಗೂ ಬೇಕೇ ಬೇಕು ಸರ್. ಇದು ಇಂಗ್ಲೀಷ್ನ ಮಹತ್ವ ಸರ್.
ನೋಡಿ ಸ್ಪರ್ಧಾತ್ಮಕ ಮಿತ್ರರೇ, ನಿಮ್ಮ ಇಂಗ್ಲೀಷ್ ಮಹತ್ವ ಹೇಗಿದೆ ಅಂತ ಸ್ವತಃ ಸುಮಾರು ಇಪ್ಪತ್ತು ವರ್ಷಗಳ ಅನುಭವಿ ಶಿಕ್ಷಕರು ಹೇಳ್ತಾ ಇದ್ದಾರೆ. ಇದನ್ನು ನೆನಪಿಟ್ಕೊಂಡಿರಿ ಸರ್. ನಾನು ನಿಮ್ಗೆ ಇನ್ನೊಂದು ಕೇಳೋಕ್ಕೆ ಇಷ್ಟಪಡ್ತೀನಿ. ಅಮೋಘ ವರ್ಷದ ಜೊತೆ ನಿಮ್ಮದು ಸುಮಾರು ಎಂಟರಿಂದ ಹತ್ತು ವರ್ಷಗಳ ನಾವು ಒಡನಾಟ ಅಂತ ಹೇಳಿದ್ರಿ.
ಹೌದು ಸರ್, ಹೌದು.
ಸೊ ಹಾಗಾದರೆ ಇಂಥ ಒಂದು ಅಮೋಘ ವರ್ಷ I S K S ಅಕಾಡೆಮಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಅಥವಾ ಸೌಕರ್ಯಗಳು ಏನೇನು ಫೆಸಿಲಿಟೀಸ್ ಇದೆ ಸರ್ ಅಮೋಘ ವರ್ಷದಲ್ಲಿ?
ಮತ್ತೊಂದು ಅದ್ಭುತವಾದಂಥ ಪ್ರಶ್ನೆ ಸರ್. ಸುಮಾರು ಕೋಚಿಂಗ್ ಸೆಂಟ್ರಲ್ಲಿ ರೆಪ್ಯೂಟೆಡ್ ಇರುವಂಥದ್ದು, ಅವ್ರದ್ದೇ ಮ್ಯಾಗ್ಝಿನ್ ಇರುವಂಥ ಸಂಸ್ಥೆಗಳಿಗೆ ವರ್ಕ್ ಮಾಡಿದ್ದೇನೆ ಸರ್. ಒಳ್ಳೆಯ ಸಂಸ್ಥೆಗಳೇ. ನನಗೆ ಅಮೋಘ ವರ್ಷ ಯಾಕೆ ತುಂಬ ಇಷ್ಟ ಆಗುತ್ತಂದರೆ ಸರ್, ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂಥ ವಿದ್ಯಾ ವಿದ್ಯಾರ್ಥಿಗಳಿಗೆ ಶುಚಿಯಾಗಿರುವಂಥ ಒಂದು ಹಾಸ್ಟೆಲ್ ಫೆಸಿಲಿಟಿ ಇದೆ ಸರ್.
ಓಕೆ
ತುಂಬ ಚೆನ್ನಾಗಿದೆ ಸರ್. ನಾನು ಅವಾಗವಾಗ ವಿದ್ಯಾರ್ಥಿಗಳನ್ನು ಮಾತಾಡ್ತಾ ಹೋಗಿರ್ತೇನೆ ಸರ್.
ಓಕೆ
ಹೋದಾಗ ಕ್ಲೀನಾಗಿರುವಂಥ ಒಂದು ರೂಮ್ಗಳು, hygienic ಆಗಿರುವಂಥ ಒಂದು ವ್ಯವಸ್ಥೆ ಸರ್.
okay ಓಕೆ
ಅದರ ಜೊತೆಗೆ ಸರ್ ಊಟ ಕೂಡ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಸ್ಥಳೀಯ ಊಟ ಏನಿದೆಯಲ್ಲ ಸರ್, ಒಂದು ವಾರದಲ್ಲಿ ಅವ್ರಿಗೆ ಊಟ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಎಲ್ಲ ರೀತಿ ಪ್ರೊವೈಡ್ ಮಾಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್.
okay
ಇನ್ನು ಒಂದು ಲೈಬ್ರರಿ ವ್ಯವಸ್ಥೆ ಕೂಡ ಇದೆ ಸರ್ ಅಲ್ಲಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಲೇ ಹೇಳ್ಬೋದು ಸರ್.
ಓ ಅಚ್ಚಾ
ಈ ಲೈಬ್ರರಿ ಬಗ್ಗೆ ಹೇಳೋದಾದರೆ ಸರ್, ನಾವು ಬೆಂಗಳೂರಲ್ಲೇ ಅತಿ ಕಡಿಮೆಯ ಬೆಲೆಗೆ ಸುಸಜ್ಜಿತವಾದಂಥ ಒಂದು ಲೈಬ್ರರಿ ಇದೆ ಸರ್. ವೈಫೈ ಫೆಸಿಲಿಟೀಸ್ ಇದೆ ಸರ್. ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಕೊಟ್ಟಿದ್ದಾರೆ ಸರ್.
ಓಕೆ
ಇದರ ಜೊತೆಗೆ ಎಕ್ಸುಬರೆಂಟ್ ಆಗಿರುವಂಥ ಒಂದು ಕ್ಲಾಸ್ ರೂಮು, ವಿಡಿಯೋಗಳಲ್ಲಿ ವಿದ್ಯಾರ್ಥಿಗಳು ನೋಡಿದ್ದಾರೆ ಸರ್.
ಓಕೆ ಓ ನಿಮ್ಮ ನೋಡಿರ್ಬೋದು.
ಬಂದಾಗ ಆಗಿನಿಂದ ಒಂದು ಹತ್ತು ಹನ್ನೆರಡು ವಿಡಿಯೋಗಳನ್ನು ಮಾಡಿದ್ದೀನಿ ಸರ್. ಕ್ಲಾಸ್ ರೂಮ್ ಹೇಗಿದೆ, ಆಫೀಸ್ ರೂಮ್ ಹೇಗಿದೆ, ಎಲ್ಲ ವಿದ್ಯಾರ್ಥಿಗಳು ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಹ್ಞೂ
ಇನ್ನು ಈ ಟೀ ಕ್ಲಾಸ್ ರೂಮ್ ಬಗ್ಗೆ ಹೇಳೋದಾದರೆ ಸರ್, ಇದನ್ನು ನಾನು ಲಿಟ್ರಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಹಾಲ್ ಅಂತಲೇ ಹೇಳ್ತೀನಿ ಸರ್.
ಓಕೆ
ಕ ಮೂರ್ತಿ ಕಲ್ಲನ್ನಾಗಿ ಕೊಟ್ಟಿರ್ತಾರೆ ಸರ್ ಎಲ್ಲ ಟೀಚರ್ಸ್ಗಳು. ಅದನ್ನೊಂದು ಅದ್ಭುತವಾದಂಥ ಸುಂದರವಾದ ಮೂರ್ತಿಯನ್ನು ಕೆತ್ತನೆ ಕೆಲಸ ಮಾಡುವಂಥ ನಮ್ಮ ಟ್ರಾನ್ಸ್ಫಾರ್ಮೇಷನಲ್ಲಿ ಮೋಸ್ಟ್ಲಿ ಕರ್ನಾಟಕದಲ್ಲಿ ನಾನು ಸೇವೆ ಸಲ್ಲಿಸಿರುವಂಥ ಎಲ್ಲ ಇನ್ಸ್ಟಿಟ್ಯೂಟ್ಗಳಲ್ಲಿ ಈ ಒಂದು ಪಿ ಜಿ ವ್ಯವಸ್ಥೆ ಆಗಿರ್ಬೋದು ಸರ್, ಲೈಬ್ರರಿ ವ್ಯವಸ್ಥೆ ಆಗಿರ್ಬೋದು, ಅದ್ರ ಜೊತೆಗೆ ಒಂದು ಸ್ಟ್ಯಾಂಡರ್ಡ್ ಕಾಂಪ್ಯಾಕ್ಟ್ ಆಗಿರುವಂಥ ಒಂದು ಕ್ಲಾಸ್ ರೂಮ್ ಅಂದರೆ ಅದು ಒನ್ ಆ್ಯಂಡ್ ಓನ್ಲಿ ಅಮೋಘ ವರ್ಷ ಅಂತ ನನ್ನ ಅನುಭವದಲ್ಲಿ ಬಂದಿರೋ ಸರ್ ಇರ್ಬೋದು ಸರ್.
ಹ್ಞೂ
ನಾನು ತುಂಬ ಇಷ್ಟಪಡ್ತೀನಿ ಸರ್ ಇದನ್ನು. ಕರ್ನಾಟಕದ ಎಷ್ಟೋ ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರೋರು ಕೂಡ ಅವರು ಕೂಡ ಹೇಳುವಂಥದ್ದು ಸರ್, ಚೆನ್ನಾಗಿದ್ದೀವಿ ಸರ್, ಹೈಜಿನಿಕ್ ಆಗಿದೆ ಸರ್, ಊಟ ಚೆನ್ನಾಗಿ ಕೊಡ್ತಾ ಇದ್ದಾರೆ ಸರ್, ಹಾಗೆ ಅದರ ಜೊತೆಗೆ ನಮಗೆ ಒಳ್ಳೆ ಪಾಠಗಳನ್ನು ಕೊಡ್ತಾ ಇದ್ದಾರೆ.
ಓಕೆ ಓಕೆ
ಇದು ನಮಗೆ ಇಷ್ಟವಾಗಿರುವಂಥ ವಿಷಯ ಸರ್.
ಓಕೆ ಸರ್, ಅಲ್ಲಿ ಫೆಸಿಲಿಟೀಸ್ ಅಂತ ಹೇಳಿದ್ರಿ, ಅಂದರೆ ಬುಕ್ಸ್, ಮೆಟೀರಿಯಲ್ಸ್ ಅಥವಾ ಇನ್ನೇನಾದರೂ ಅಲ್ಲಿ ಸ ಏನಾದರೂ ಕಾಂಪಿಟೇಟಿವ್ ಸ್ಟಡಿ ಮೆಟೀರಿಯಲ್ ಏನಾದರೂ ಸಿಗುತ್ತಾ ಸರ್ ಅಲ್ಲಿ?
ಹೌದು ಸರ್. ಸರ್, ಈ ಪಾಡ್ಕಾಸ್ಟಲ್ಲಿ ಮೂರನೇ ಅದ್ಭುತ ಪ್ರಶ್ನೆ ಅಂತ ಸರ್.
Okay sir.
ಇದನ್ನು ನಾನು ಖಂಡಿತ ಭರತ್ ಅವರೇ, ಖಂಡಿತ ನಾನು ಇದನ್ನು ನಿಮಗೆ ಹೈಲೈಟ್ ಮಾಡಲೇಬೇಕು. ಬುಕ್ಸ್ಗಳೇನಿದೆ ಅದನ್ನು ನಾನು ಸ್ವಲ್ಪ ತೋರಿಸ್ಬಿಡ್ತೀನಿ ಸರ್ ನಿಮಗೆ. ಬನ್ನಿ Sir.
Okay sir.
ಇಲ್ಲಿ ಪುಸ್ತಕಗಳಿರುವಂಥದ್ದು ಅಮೋಘ ವರ್ಷದ್ದು ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
Okay sir.
ಇವಾಗ ಅಮೋಘ ವರ್ಷನಲ್ಲಿ ಎಥಿಕ್ಸ್ ಅಂತ ಹೇಳೋದಾದ್ರೆ ಇಂಟಿಗ್ರೇಟೆಡ್ ಕೇಸ್ ಸ್ಟಡೀಸ್ ಅಂತ.
ಮೇನ್ಸಿಗೆ. Okay
ಸೊ ಈ ಪುಸ್ತಕ ಇದೆ, ಅದ್ಭುತವಾಗಿರುವಂಥದ್ದು. ಇದು ನಾನು ಹೆಮ್ಮೆಯಿಂದ ಎಲ್ರಿಗೂ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಸರ್ ಇನ್ನೂ ಪುಸ್ತಕಗಳಿದೆ. Internal security and disaster management ಅದ್ಭುತವಾಗಿರುವಂಥದ್ದು.
okay
ಇದಕ್ಕೆ ಫೀಡ್ಬ್ಯಾಕ್ ಕೂಡ ವಿದ್ಯಾರ್ಥಿಗಳು ಅದ್ಭುತವಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸರ್.
okay sir.
ಹಾಗೆ ಅದರ ಜೊತೆಗೆ ಏನ್ಸಿಯಂಟ್ ಮೆಡಿವಲ್ ಹಿಸ್ಟ್ರಿ, ಅಮೋಘ ವರ್ಷದ ಬ್ರ್ಯಾಂಡೆಡ್ ಆಗಿರುವಂಥದ್ದು, ಒಳ್ಳೆ ಕಂಟೆಂಟ್ ಆಗಿರುವಂಥ ಪುಸ್ತಕ ಇಲ್ಲೂ ಕೂಡ ಇದೆ, ಇದನ್ನೂ ಕೂಡ ನೀವು ಗಮನಿಸ್ಬೋದು.
Sir.
ಹಾಗೆ ಇಂಡಿಯನ್ ಸೈನ್ಸ್ ಇಂಡಿಪೆಂಡೆನ್ಸ್ ಇದೆ ಸರ್, ಅದ್ಭುತವಾಗಿರುವಂಥದ್ದು. ಮೆಟೀರಿಯಲ್ನ ತುಂಬ ಇಷ್ಟಪಟ್ಟಿದ್ದಾರೆ.
Okay sir. Okay okay.
Indian art and culture ಇದೆ ಸರ್, ಇದು ಕೂಡ ನಾವು ಹೆಮ್ಮೆ ಪಡುವಂಥದ್ದು.
ಹಾಂ ಸರ್.
ಹಾಗೇನೆ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಅಂತ ಹೇಳೋದಾದರೆ ಇದು ಕೂಡ ಇದೆ. ಈ ಪುಸ್ತಕವನ್ನು ಕೂಡ ನೀವು ನೋಡ್ಬೋದು ಇಲ್ಲಿ.
ಓಕೆ ಸರ್. ಸರಿ ಸರ್.
ಆಮೇಲೆ ಜನರಲ್ ಸೈನ್ಸ್ ಇದೆ ಗುರುಗಳೇ.
ಓಕೆ ಸರ್.
ಹಾಗೆ ಅದ್ರ ಜೊತೆಗೆ ಗವರ್ನೆನ್ಸ್ ಇನ್ ಇಂಡಿಯಾ ಅಂತ ಇದೆ ಸರ್.
ಸರಿ ಸರ್.
ಹಾಗೆ ಇಂಡಿಯನ್ ಸೊಸೈಟಿ ಇರುವಂಥದ್ದು ಸರ್, ಇದು ಕೂಡ ಅದ್ಭುತವಾಗಿರೋದು.
ಓ
ಎನ್ವೈರ್ಮೆಂಟಲ್ ಆ್ಯಂಡ್ ಎಕಾಲಜಿ ಅಂತ ಇದೆ ಸರ್, ಇದು ಕೂಡ.
ಸರ್ ಓಕೆ.
ಹಾಗೆ ಎಕಾನಮಿ, ಇವೆಲ್ಲ ನಮ್ಮ ಅಮೋಘ ವರ್ಷದ ಒಂದು ಅಸೆಟ್ ಅಂತಲೇ ಹೇಳ್ಬೋದು. ಆ ಟೀಚರ್ಸ್ ಮಾಡಿರುವಂಥದ್ದು ಅವರೆಲ್ಲರ ಒಂದು ಬ್ಯೂಟಿಫುಲ್ ಕೊಡುಗೆ ಅಂತಲೇ ಹೇಳ್ಬೋದು ಸರ್.
ಸರ್, ಇಷ್ಟೆಲ್ಲ ಪ್ಯಾಕೇಜು, ಹೋಲ್ ಪ್ಯಾಕೇಜೇ ಇದೆ ಅಲ್ಲ ಸರ್, ಸುಮಾರು ಒಂದು ಅರೌಂಡ್ ಒಂದು ಹತ್ತರಿಂದ ಹದಿನೈದು ಬುಕ್ಸ್ ಇದೆ.
ಖಂಡಿತ ಸರ್, ಖಂಡಿತ.
ಸಿಕ್ಕಾಪಟ್ಟೆ. ಅಂದರೆ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಲೋಕದಲ್ಲಿ ಇಷ್ಟೊಂದು ಅಮೋಘ ವರ್ಷ ಪಬ್ಲಿಕೇಶನ್ಸ್ ಹೊಂದಿರತಕ್ಕಂಥ ಒಂದು ತನ್ನದೇ ಆದಂಥ ಪಬ್ಲಿಕೇಶನ್ಸ್ ಹೊಂದಿರತಕ್ಕಂಥ ಅಮೋಘ ವರ್ಷ ಸಂಸ್ಥೆ G S one, G S two, G S three, G S four, ethics, integrity and international and ಎಲ್ಲ ರೀತಿಯಾದಂಥ ಸ ಮೆಟ್ ಸ್ಟಡಿ ಮೆಟೀರಿಯಲ್ ಇದೆ.
ಹೌದು
ಸೊ ಸರ್, ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ.
ಹೌದು ಹೌದು ಸರ್,
ಆದರೆ ಯಾವುದೇ ಒಂದು ಸಂಸ್ಥೆ ಅಂದರೆ ಬಸವರಾಜ್ ಸರ್, ನಿಮ್ಗೆ ಗೊತ್ತು, ಭಾರತದಲ್ಲಿ ಸುಮ್ ತುಂಬ ಕಡೆ ನೀವು ಪಾಠ ಮಾಡಿದ್ದೀರಾ, ನಿಮ್ಮ ಮಾತುಗಳಲ್ಲೇ ಗೊತ್ತಾಗ್ತದೆ ನೀವು ಎಷ್ಟು ಅನುಭವಿಸ್ತರು ಅಂತ ಹೇಳಿ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಸೊ ಅನೇಕ ಸಂಸ್ಥೆಗಳನ್ನು ನೋಡಿದ್ದೀರ, ಆದರೆ ಅಮೋಘ ವರ್ಷ ಸಂಸ್ಥೆಯ ಡೈರೆಕ್ಟರ್, ಸಂಸ್ಥಾಪಕ ನಿರ್ದೇಶಕರಾದಂಥ ಶ್ರೀಯುತ ರಾಮನಗೌಡ ಜಿ ಪಿ ಅವ್ರ ಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಸರ್, ಡಾಕ್ಟರ್ ಶ್ರೀಯುತ ರಾಮಣ್ಣಗೌಡರು ಜಿ ಪಿ ಅವ್ರ ಬಗ್ಗೆ ಹೇಳೋದಾದರೆ ಸರ್, ನಾನು ಹಲವಾರು ಸರಿ ನಾನು ಫಸ್ಟ್ ನಾನು ಇದು ಕನೆಕ್ಟ್ ಆಗೋದಕ್ಕೆ, ಒಡನಾಟ ಬೆಳೆಸೋದಕ್ಕೆ ಒಂದು ಅವಕಾಶ ಅಂತ ಬಂದಾಗ ಸರ್, ನಾನು ಪ್ರತಿ ಸರಿ ಪದೇ ಪದೇ ಕಾಲ್ ಮಾಡೋದು ನೋಡಿ ಕೊನೆ ಅವ್ರು ಹೇಳಿರೋ ಒಂದು ಮಾತು ನೆನಪಾಗ್ತಿದೆ ಸರ್.
ಓಕೆ.
ಸರ್ ಬಸವರಾಜ್ ಸರ್, ನಿಮ್ಮನ್ನು ನೋಡಿಲ್ಲ, ನೀವು ಉತ್ತರ ಕರ್ನಾಟಕದವ್ರು ಅಂತ ಹೇಳ್ತಾ ಇದ್ದೀರಾ, ಅಷ್ಟೊಂದು ಆಶಾವಾದಿಗಳಿದ್ದೀರಾ, ನೀವು ಆಪ್ಟಿಮಿಸ್ಟಿಕ್ ಅಂತ, ನಮ್ಮಲ್ಲಿ ಇಂಗ್ಲೀಷ್ ಟೀಚರ್ ಇರಲಿ ಇರಲಿ ನಿಮ್ಮಿಂದ ಒಂದು ಪಾಠ ಮಾಡಿಸ್ತೀನಿ ಅಂತ ಅವ್ರ ಮನದಾಳದ ಮಾತು ಬಂದಾಗ ನನ್ನ ಹೃದಯ ಗೆದ್ಬಿಟ್ರು ಸರ್. ಆ ವಿಷಯ ಒಂದು ಸರ್.
ಹಾಂ.
ಇನ್ನು ಎರಡನೇದ್ದು ವಿದ್ಯಾರ್ಥಿಗಳ ಒಂದು ಅವರ ಎಡೆಗೆ ಅಂತ ಸರ್, ಅವ್ರ ಕುರಿತು ಯೋಚನೆ ಮಾಡೋದಾದರೆ ಸರ್, ತುಂಬ ದಯಾಳು ಸರ್, ತುಂಬ ದಯಾಮಯಿ. ನಾನು ಇಲ್ಲಿವರೆಗೂ ನೋಡಿರುವಂಥದ್ದು ಸರ್, ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಒಂದು ಅರ್ಧ ಗಂಟೆ ಪ್ರತಿ ಕ್ಲಾಸ್ ಇದ್ದರೂ ಮಾಡೇ ಮಾಡ್ತಾರೆ ಸರ್.
ಓಹ್
ನಮ್ಮಿಂದನೂ ಮೋಟಿವೇಶನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಆಮೇಲೆ ವಿದ್ಯಾರ್ಥಿಗಳು ಹೇಳುವಂಥದ್ದು, ಸರ್ ನಿಮಗೆ ಕ್ಲಾಸ್ನ ಕೊಟ್ಬಿಟ್ಟಿದ್ದೀನಿ ನಾನು, ನೀವು ಹೊರಗೆ ಬರೋವಾಗ ಡೈರೆಕ್ಟ್ ನಾನು ಕೇಳೋದಷ್ಟೇ ಹೇಗಾಯಿತು ಪಾಠ ಅಂತ, ಈ ಜವಾಬ್ದಾರಿ ನೀವು ತಗೊಳ್ತೀರಾ ಅಂತ. ನಾನು ಒಬ್ಬನೇ ಅಲ್ಲ ಸರ್, ಇಲ್ಲಿರುವಂಥ ಪ್ರತಿಯೊಬ್ಬ ಟೀಚರ್ಸ್ಗೂ ಕೂಡ ಯಾವುದೇ ಎಲ್ಲ ರೀತಿ ಫೆಸಿಲಿಟಿ ನಮಗಿರೋ ಫೆಸಿಲಿಟಿ ಮಾಡಿಕೊಡ್ತಾರೆ ಸರ್. ಯಾವ ಕೋಚಿಂಗ್ ಸೆಂಟ್ರಲ್ಲಿ ಮಾಡ್ತಾರೆ ಸರ್, ಕ್ಲಾಸಸ್ ಆದಮೇಲೆ ಪೇಮೆಂಟ್ ಕೊಡ್ತಾ ಇರ್ತಾರೆ, ಹೋಗ್ತಾರೆ ಸರ್.
ಓಹ್ ಹೌದು ಸರ್.
ನಾವು ನಾವು ಯಾವುದೇ ಊರಲ್ಲಿರಲಿ, ನಮಗೆ ಬರೋದಕ್ಕೆ ಹೋಗೋದಕ್ಕೆ ಏನು ಟ್ರಾನ್ಸ್ಪೋರ್ಟೇಷನ್ ಇದೆ ಅಡ್ವಾನ್ಸ್ ಆಗಿ ಒಂದು ವಾರ ಮುಂಚೆ ಮಾಡಿಬಿಟ್ಟು ಸರ್ ಈ ಥರ ಇದೆ ಟೈಮಿಂಗ್ ಸರ್.
ಓಕೆ.
ಅಷ್ಟು ಎತ್ತರಕ್ಕೆ ಬೆಳೆದ್ರೂ ಕೂಡ ಸರ್, ಅವರು ಪ್ರತಿಯೊಬ್ಬರನ್ನ ಇಲ್ಲಿ ವರ್ಕ್ ಮಾಡುವಂಥ ಪ್ರತಿಯೊಬ್ಬ ಸ್ಟಾಫ್ನು ಕೂಡ ಅಣ್ಣ ಸರ್ ಇಲ್ಲದೆ ಮಾತಾಡಲ್ಲ ಸರ್.
ವಾಹ್, ದೊಡ್ಡ ಮಾತು.
ಅಂಥ ಒಂದು ಜನರಸ್ ಇರುವಂಥ ವ್ಯಕ್ತಿ ಸರ್. ಅದಾದಮೇಲೆ ನಮಗೆ ಊಟದ ವ್ಯವಸ್ಥೆ ಸರ್, ಟೀಚರ್ಸ್ಗೆ, ಸ್ಟೂಡೆಂಟ್ಸ್ಗೆ ಅಷ್ಟೇ ಅಲ್ಲದೆ ನಮ್ಮ ಟೀಚರ್ಸ್ಗೆ ಯಾವ ರೀತಿ ಫುಡ್ ಬೇಕು, ಏನು ನೀವು ಯಾವ ಪ್ರಾಂತದವ್ರು ಆ ಊಟ ಬೇಕಾ, ಮಲ್ಲೇಶ್ವರಂ ಕೊಡ್ಸೋಣ ಅಥವಾ ಬಸವೇಶ್ವರ ನಗರ ಹೋಗೋಣ ಸರ್, ಬೇರೆ ಕಡೆ ಹೋಗೋಣ, ಈ ರೀತಿ ಊಟ ಕೊಡುವಂಥದ್ದು ಸರ್.
ಓಕೆ ಓಕೆ ಹ್ಞೂ ಓಕೆ ಓಕೆ
ಅದಾದಮೇಲೆ ಸರ್ ಪ್ರತಿದಿನ ನಮಗೆ ಕಾಲ್ ಮಾಡದೆ ಅವ್ರು ಮಲಗಲ್ಲ ಸರ್ ಎಲ್ಲ.
ಓಕೆ.
ಸರ್ ಊಟ ಮಾಡಿದ್ರೆ ಹೇಗೆ, ಏನು, ನಾಳೆ ಪ್ಲ್ಯಾನ್ ಔಟ್ ಏನಿದೆ, ನನ್ನಿಂದ ಏನು ಸಹಾಯ ಆಗಬೇಕು, ಇಂಥ ಒಂದು ಜನರಸ್ ಇರುವಂಥ ವ್ಯಕ್ತಿನ ಮೋಸ್ಟ್ಲಿ ಸುಮಾರು ಕಾಂಪಿಟೇಟಿವ್ ಸಂಸ್ಥೆಗಳಲ್ಲಿ ವರ್ಕ್ ಮಾಡಿದ್ದೀನಿ ಸರ್. ಇಷ್ಟೆಲ್ಲ ನಮ್ಮನ್ನ ಫ್ಯಾಮಿಲಿ ಥರ ಕೇರ್ ಮಾಡಿದ್ರು ಅಂದರೆ ಒನ್ನೆ ನೋಡಲಿ ನಮ್ಮ ರಾಮನಗೌಡರು ಸರ್ ಅಂತಲೇ ಹೇಳ್ಬೋದು ಸರ್.
ವಾಹ್
ಇವ್ರ ಬಗ್ಗೆ ಹೇಳ್ತಾ ಹೋದರೆ ಒಂದು ಪಾಡ್ಕಾಸ್ಟ್ ಆಗುತ್ತೆ ಸರ್. ಎಲ್ಲ ಸಂಕ್ಷಿಪ್ತವಾಗಿ ಹೇಳಿರುವಂಥದ್ದು, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ down to earth person sir.
ಸರ್. ಓಕೆ.
ವಿದ್ಯಾರ್ಥಿಗಳಿಗಾಗಿಯೇ ತಮ್ಮ ಕ ಏನು ಒಂದು ಸರ್ಕಾರಿ ಕೆಲಸವನ್ನು ರಾಜೀನಾಮೆ ಕೊಟ್ಟು ಬಂದು ನಿಂತಿರೋರು ಅಂದರೆ ಅವ್ರು ಇವರೊಬ್ಬರೇ ಅಂತ ಹೇಳ್ಬೋದು.
ಓ
ನಮ್ಮನ್ನು ಕೂಡ ಫ್ಯಾಮಿಲಿ ಥರ ನೋಡ್ಕೊಳ್ತಾರೆ ಸರ್. ಇನ್ ಟೀಚಿಂಗ್ ಬಗ್ಗೆ ನಾನು ಹೇಳಲ್ಲ, ವಿದ್ಯಾರ್ಥಿಗಳನ್ನ ಕೇಳಿ ಅವ್ರು ಹೇಳ್ತಾರೆ.
ಓಕೆ ಸರ್.
ಸಿಂಪಲಾಗಿ ಹೇಳ್ಬೇಕಂದ್ರೆ ಇವ್ರು ನನಗೆ ಅನ್ನದಾತ ಅಂತಲೇ ಹೇಳಕ್ಕೆ ನಾಲ್ಕೈದು ಜನ ಇದ್ದಾರೆ ಸರ್ ಅನ್ನದಾತ. ಅವರಲ್ಲಿ ನಮ್ಮ ಈ ರಾಮನಗೌಡರು ಸರ ಕೂಡ ನನ್ನ ಅನ್ನದಾತ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ. ಅವ್ರ ಬಗ್ಗೆ ನಮಗೆ ಹೃದಯದಲ್ಲಿ ಜಾಗ ಕೊಟ್ಟಿದ್ದಾರೆ ಸರ್. ಇದು ಒಂದು ಸಂಕ್ಷಿಪ್ತ ನಮ್ಮ ನಿರ್ದೇಶಕರ ಬಗ್ಗೆ ಇಷ್ಟು ಹೇಳಬಹುದು ಸರ್.
ಸರ್, ನೀವು ಹೇಳುವಾಗ ನಿಮ್ಮ ನಿಮ್ಮ ಕಣ್ಣಲ್ಲಿದ್ದಂಥ ಸ್ಪಾರ್ಕ್, ನಿಮ್ಮ ಮುಗುಳ್ನಾಗೆ ನೀವು ಹೇಳುವಂಥ ಒಂದು ಮಾತುಗಳು ನಿಮ್ಮ ಅಂತರಾಳದಿಂದ ಬಂದಿದ್ದ ಅನ್ಕತ ರಾಮನಗೌಡ ಸರ್ ಬಗ್ಗೆ ನೀವು ಅದ್ಭುತವಾಗಿ ಹೇಳಿದ್ರಿ.
ಹೌದು ಸರ್, ಖಂಡಿತ ಸರ್, ಅಂತರಾಳದಿಂದ ನಾನು
ಸ್ಟಾರ್ ಆಫ್ ಕರ್ನಾಟಕ ಕೂಡ ಅವಾರ್ಡ್ ಪಡೆದಿದ್ದಾರೆ ಅವರು.
ಧನ್ಯವಾದ. ಹೌದು ಸರ್, ಹೌದು
ಸರ್, ಲಾ ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ವಿದ್ಯಾರ್ಥಿಗಳು ಅಂದಾಗ ನಾನು ಮತ್ತೆ ಅದೇ ವಿಷಯಕ್ಕೆ ಬರಬೇಕು ಸರ್. ಎಷ್ಟೊಂದು ಸಂಸ್ಥೆಗಳಿದೆ ಸರ್, ಅದರಲ್ಲಿ ಅಮೋಘ ವರ್ಷ ಒಂದು, ಅದರಲ್ಲಿ ನಾನೊಬ್ಬ ಇಂಗ್ಲೀಷ್ ಶಿಕ್ಷಕ ಸರ್.
Okay ಓಕೆ
ನನಗನ್ಸೋ ಮಟ್ಟಿಗೆ ಈ ಸ್ಪರ್ಧಾತ್ಮಕ ಜಗತ್ತಿನ ಮುಂಬರುವಂಥ ಅಥವಾ ಈಗ ಸದ್ಯಕ್ಕೆ ಏನೆಲ್ಲ ಓದ್ತಾ ಇದ್ದಾರಲ್ವ, ಅವ್ರಿಗೊಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾವತ್ತೂ ನೀವು ಯಾವುದೇ ಒಂದು ಕೋಚಿಂಗ್ ಸೆಂಟರ್ ಸೇರ್ಕೊಂಡಿದ್ದೀರಾ ಅಂತಂದರೆ ನೋಟಿಫಿಕೇಶನ್ ಆದಮೇಲೆ ಬಂದು ಸೇರ್ಕೊಳ್ಳೋದಲ್ಲ ಸರ್.
okay sir.
ನಾನು ಕಂಡಂಥ ಅನುಭವ ಸರ್ ಎಲ್ಲ. ಸೆಕೆಂಡ್ ಪಿ ಯು ಸಿ ಇದ್ದಾಗಲೇ ನೀವು ಸ್ವಲ್ಪ ಕಾಂಪಿಟೇಟಿವ್ ಒಲವು ತೋರಿಸಿ, ಒಂದು ಸ್ಕ್ರ್ಯಾಚ್ ಕೋರ್ಸ್ ಆಗಿರ್ಬೋದು, ಆನ್ಲೈನ್ ಆಗಿರೋದು, ಆಫ್ಲೈನ್ ಆಗಿರೋದು, ಅದು ಮಾಡಬೇಕು ಸರ್.
ಓಕೆ okay
ಇನ್ನು ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಸಾಕಷ್ಟು K P S C K A ಬರ್ತಾರೆ sir, central government group A B ಎಕ್ಸಾಮಿಗೆ ಬರ್ತಾರೆ ಸರ್.
ಓಕೆ
ಕಂಟಿನ್ಯೂಟಿ ನಮ್ಮಲ್ಲಿ ಕರ್ನಾಟಕದ ಅಭ್ಯರ್ಥಿಗಳಲ್ಲಿ ಕೊರತೆ ಕಾಣಿಸ್ತಾ ಇದೆ ಸರ್.
okay
work ಮಾಡ್ತಾ ಇರ್ತಾರೆ, ವರ್ಕ್ ಮಾಡ್ಕೊಂಡು ಬಂದು ಕೆ ಇಲ್ಲಿ ಕೋಚಿಂಗ್ ಅಂತ ಬರ್ತಾರೆ ಸರ್. ಒಂದು ಕ್ಲಾಸು ಮಿಸ್ ಮಾಡಿ ಮಾಡ್ಬಿಡೋದು ಸರ್. ನಂದೊಂದೇ ಸಬ್ಜೆಕ್ಟ್ ಅಂತಲ್ಲ ಸರ್, ಪ್ರತಿಯೊಂದು ಸಬ್ಜೆಕ್ಟ್ ಅದು. ಫಸ್ಟ್ ವಿದ್ಯಾರ್ಥಿ ನೀವು ಏನು ಮಾಡಿ ಗೊತ್ತಾ, ಅಮೋಘ ವರ್ಷ ಬರೋದಾದ್ರೆ ಖಂಡಿತ ಬನ್ನಿ, ಎಲ್ಲ ಫೆಸಿಲಿಟೀಸ್ ಇದೆ. ನೀವು ಬಂದ ಮೇಲೆ ಗೊತ್ತಾಗುತ್ತೆ ಇಲ್ಲಿ ಟೀಚರ್ಸ್ ಹೇಗಿದ್ದಾರೆ, ಊಟದ ಫೆಸಿಲಿಟೀಸ್ ಹೇಗಿದೆ, ಲ ಸ್ಟಡಿ ಸೆಂಟರ್ ಹೇಗಿದೆ, ಲೈಬ್ರರಿ ಹೇಗಿದೆ, ಟೀಚರ್ಸ್ ಎಷ್ಟು ಕೇರ್ ತಗೊಳ್ತಾರೆ, ಅದು ಬೇರೆ ವಿಷಯ ಸರ್.
ಓಕೆ ಸರ್.
ಅಭ್ಯರ್ಥಿಗಳು ಒಂದ್ಸರಿ ಜಾಯಿನ್ ಆದಾಗ ಸರ್ ಕಂಪ್ಲೀಟ್ ಕೋರ್ಸ್ ಆಗೋವರೆಗೂ ಅವರು ಬ್ಯಾಫಲ್ ಆಗಬಾರ್ದು ಸರ್.
Okay sir.
ಆಮೇಲೆ ಅದೆಲ್ಲ ಕೋರ್ಸ್ ಕಂಪ್ಲೀಟ್ ಆದಮೇಲೆ ಸರ್, ನಮ್ಮ ಕರ್ನಾಟಕದಲ್ಲಿ ಕೊರತೆ ಏನಪ್ಪ ಅಂತಂದರೆ ಆರಂಭ ಶೂರರು ಅಂತ ಅನಿಸುತ್ತೆ. ದಯವಿಟ್ಟು ಕ್ಷಮಿಸಬೇಕು. ನಾವು ಈ ಅಟಿಟ್ಯೂಡ್ನ ಚೇಂಜ್ ಮಾಡ್ಕೊಂಡಾಗ ಖಂಡಿತ ನಮ್ಮ ಕರ್ನಾಟಕದ ಏನು ಯುವ ಪ್ರತಿಭೆಗಳಿವೆ, ಡಿಗ್ರಿ ಮಾಡಿರೋರು, ಪಿ ಯು ಸಿ ಮಾಡಿರೋರು, ನೀವೆಲ್ಲರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಭಾಜನರಾಗಬೇಕಂತಂದರೆ ಆ ಮಟ್ಟದಲ್ಲಿ ನಾವು ಓದಬೇಕಾಗತ್ತೆ. ಈ ಕೊರತೆ ಕಾಣ್ತಾ ಇದೆ ಸರ್. ಇದು ನಮ್ಗೆ ನೀಗ್ಸೋದಕ್ಕೆ ಅಮೋಘ ವರ್ಷ ನಾವೆಲ್ಲ ಟೀಮ್ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಕೊನೆಯದಾಗಿ ಇವತ್ತಿನ ಪ್ರಸ್ತುತ ಸನ್ನಿವೇಶದಲ್ಲಿ ಪ್ರೆಸೆಂಟ್ ಕಂಡೀಷನಲ್ಲಿ ವಿದ್ಯಾರ್ಥಿಗಳಿಗಿರುವಂಥ ಅವಕಾಶಗಳು ಅಂದರೆ ಯಾವುದ್ಯಾವ್ದು ಎಕ್ಸಾಮ್ ಕಾಲ್ ಆಗಿದೆ, ಏನೇನು ಅವಕಾಶ ಇದೆ, ಏನೇನು ಅಪರ್ಚುನಿಟೀಸ್ ಇದೆ sir last?
ಹೌದು ಸರ್. ಹ್ಞೂ ಎಂಥ ಅದ್ಭುತ ಪ್ರಶ್ನೆ ಸರ್. ಖಂಡಿತ ಮೌನೇಶ್ ಗುರುಗಳೇ ಸರ್, ಪ್ರತಿ ವರ್ಷ ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಷ್ಟೋ ನೋಟಿಫಿಕೇಶನ್ ಆಗುತ್ತೆ ಸರ್, ನಮ್ಮ ಕರ್ನಾಟಕದ ಜನತೆ ಗೊತ್ತಿಲ್ಲ ಸರ್.
ಓಕೆ ಓಕೆ ಸರ್.
ಇವಾಗ ಒಂದು ಹಾಟ್ ಕೇಕ್ ಟ್ರೆಂಡಿಂಗ್ ಥರ ಇರೋದೇನಂತಂದರೆ ಎಲ್ಲಿ ನೋಡಲ್ಲಿ ನೋಡಿ P C, F D C, S D C, P S I, K S sir.
Okay
ಇದು ಬಿಟ್ಟರೆ ಸರ್ ಆರ್ ಆರ್ ಬಿಯಲ್ಲಿರುವಂಥದ್ದು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳಲ್ಲಿ ಇರುವಂಥದ್ದು, ಅದರ ಅವಕಾಶ ಯಾರಿಗೂ ಗೊತ್ತೇ ಇಲ್ಲ ಸರ್.
ಹ್ಞೂ ಹ್ಞೂ
ಅಲ್ಲ, ಆ ಕೆಲಸವನ್ನು ಅಮೋಘ ವರ್ಷ ನಾವು ಪ್ರತಿಯೊಂದು ಕಾಲೇಜ್ನ ಡೋರ್ ಟು ಡೋರ್ ಹೋಗ್ಬಿಟ್ಟು ಅದನ್ನು ಸ್ಪ್ರೆಡ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
okay okay
ಅದನ್ನು ಅವರು ಅರ್ಥ ಮಾಡ್ಕೋಬೇಕು.
okay
so ಕೊನೆ ಮಾತು ಹೇಳೋದೇನಪ್ಪ ಅಂತಂದರೆ, ಕರ್ನಾಟಕದ ಜನತೆಗಳು ನೀವು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳನ್ನ ನೀವು ಅಪ್ಲೈ ಮಾಡಿ, ನಿಮಗೆ ಏನು ಬೇಕಾಗಿದೆ ನಮ್ಮ ಅಮೋಘ ವರ್ಷ ಕೋಚಿಂಗ್ ಸೆಂಟ್ರಿಗೆ ಬನ್ನಿ. ನಮ್ಮದೇ ಆದಂಥ ಒಂದು ಟೀಮ್ ಇದೆ, ನೀವು ಯಾವ ಎಕ್ಸಾಮ್ಗೆ ಹೋಗ್ಬೇಕು ಏನಿದೆ ಅಲ್ವಾ ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಸರ್.
okay
ಅದು ಕೂಡ ನೀವು ಬರ್ಬೋದು. ಸೊ ಖಂಡಿತ ನೀವು ಜಾಯ್ನ್ ಆಗಿ ಇದಕ್ಕೆ ಏನು ನಿಮಗೆಲ್ಲ ಬೇಕಿದೆ ಅದರ ವ್ಯವಸ್ಥೆ ಏನಾದರೂ ಇನ್ಫಾರ್ಮೇಷನ್ನ ಖಂಡಿತ ನಾವು ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಹೋಲ್ ಪ್ಯಾಕೇಜ್ ಸರ್. ನೀವು ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡಿ ತುಂಬ ಒಂದು ನನಗೂ ಕೂಡ ಎಕ್ಸೈಟ್ಮೆಂಟ್ ಇತ್ತು, ಯಾಕಂದರೆ ಒಬ್ಬ ಆಂಗ್ಲ ಭಾಷೆಯ ಶಿಕ್ಷಕನ ನಾನು ಸಂದರ್ಶನ ಮಾಡ್ತಾ ಇರೋದು.
ಕಣ್
ಸೊ ದಯಮಾಡಿ ವಿದ್ಯಾರ್ಥಿಗಳಿಗೆ ಅಮೋಘ ವರ್ಷ ಎಸ್ ಕೆ ಎಸ್ ಅಕಾಡೆಮಿ ಮತ್ತು ಜ್ಞಾನ ಸಾಗರ ಆಂಗ್ಲ ಭಾಷೆಯ ಅತ್ಯುತ್ತಮ ಶಿಕ್ಷಕರು, ತಮ್ಮದೇ ಆದಂಥ ಕಿಂಗ್ ಇಂಗ್ಲೀಷ್ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಹೊಂದಿರತಕ್ಕಂಥವ್ರು, ಇನ್ಸ್ಟಾದಲ್ಲಿ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳ ಫಾಲೋವರ್ಸ್ನ ಹೊಂದಿರತಕ್ಕಂಥವ್ರು, ಕರ್ನಾಟಕದಲ್ಲಿ ಅನೇಕ ಕಡೆ ಟೀಚ್ ಮಾಡಿರ್ತಕ್ಕಂಥವ್ರು ಮತ್ತು ಅಮೋಘ ವರ್ಷ ಎಸ್ ಕೆ ಎಸ್ ಅಕಾಡೆಮಿಯ ನುರಿತ ಪ್ರಾಧ್ಯಾಪಕರು ಅಂದರೆ ನಮ್ಮ Basavaraj sir. Sir, thank you so much sir, ನಿಮ್ಮ ಜೊತೆ ಮಾತಾಡಿ ಭಾಳ ಖುಷಿ ಆಯಿತು.
ಧನ್ಯವಾದ sir.
ಧನ್ಯವಾದಗಳು sir. ನಮಸ್ತೆ, ನಮಸ್ತೆ, ನಮಸ್ತೆ sir, ನಮಸ್ತೆ sir.
Thank you very much. Thank you sir. Thank you very much. Thank you sir. Thank you. ನಮಸ್ತೆ, ನಮಸ್ತೆ.